ಖಾಸಗಿ ಶಾಲೆಗಳ ಮಾನ್ಯತೆ ಹಿಂಪಡೆಯುವ ಹಂತಕ್ಕೆ ತಲುಪಿಸಿದ ನಿಮ್ಮ ಜನತಾ ಧ್ವನಿ. ಶಿಕ್ಷಣ ಇಲಾಖೆಯ ನಿಯಮಗಳನ್ನು ಪಾಲಿಸದೆ ಅನಧಿಕೃತವಾಗಿ ನಡೀತಾ ಇರುವ ಶಾಲೆಗಳ ವಿರುದ್ಧ ಜನತಾ ಧ್ವನಿ ಸುದ್ದಿ ಪ್ರಸಾರ ಮಾಡಿ ಮೇಲಧಿಕಾರಿಗಳ ಗಮನಕ್ಕೆ ತರುವ ಪ್ರಯತ್ನ ಮಾಡಿತು. ಕಳೆದ ಜನವರಿ ಇಪ್ಪತ್ನಾಲ್ಕರಂದು ಜನತಾ ಧ್ವನಿ ವಾಹಿನಿ ಇಳಕಲ್ ನಗರದಲ್ಲಿ ಕೆಲವೊಂದು ಶಾಲೆಗಳು ಕಾಣೆಯಾಗಿದೆ ಎಂದು ಪ್ರಸಾರ ಮಾಡಿ ನಮ್ಮ ಪ್ರೇಕ್ಷಕರು ಹಾಗೂ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಸುದ್ದಿ ವೀಕ್ಷಿಸಿದ ಮಾನ್ಯ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಜಾಸ್ಮಿನ್ ಕಿಲ್ಲೇದಾರ್ ಅವರು ತಕ್ಷಣ ಇಬ್ಬರು ಶಿಕ್ಷಣ ಸಂಯೋಜಕರನ್ನ ತನಿಖೆ ಮಾಡಿ ವರದಿ ಒಪ್ಪಿಸಲು ಆದೇಶಿಸಿದರು. ನಾವು ಆರೋಪ ಮಾಡಿದ ಪ್ರೇರಣಾ ಹೈಯರ್ ಪ್ರೈಮರಿ ಸ್ಕೂಲ್, ಬಸಮ್ಮಾಜಿ ರೇಷ್ಮಿ ಹಾಗೂ ಬಸವಶ್ರೀ ಆಂಗ್ಲ ಮಾಧ್ಯಮ ಶಾಲೆಯ ಸ್ಥಳ ಹಾಗೂ ದಾಖಲಾತಿಯನ್ನ ವೀಕ್ಷಿಸಿದ ಶಿಕ್ಷಣ ಸಂಯೋಜಕರು ಆದ ಶ್ರೀ ಈಶ್ವರ ಅಂಗಡಿಯವರು ಮೂರು ಶಾಲೆಗಳು ಇಲಾಖೆಯ ಪೂರ್ವಾನುಮತಿ ಪಡೆಯದೆ ಸ್ಥಳಾಂತರವಾಗಿದೆ ಎಂದ ವರದಿಯಲ್ಲಿ ತಿಳಿಸಿದರು. ಅದೇ ರೀತಿಯಲ್ಲಿ ಮತ್ತೊಬ್ಬ ಶಿಕ್ಷಣ ಸಂಯೋಜಕರು ಆದ ಸಿದ್ದು ಪಾಟೀಲ್ ಅವರು ಕೂಡ ಮೂರು ನಾಲ್ಕು ವರ್ಷಗಳ ಹಿಂದೆಯೇ ಮೂರು ಶಾಲೆಗಳು ಇಲಾಖೆಯ ಪೂರ್ವಾನುಮತಿ ಪಡೆಯದೆ ಸ್ಥಳಾಂತರವಾಗಿದೆ ಎಂದು ವರದಿ ಸಲ್ಲಿಸಿದರು. ಮಾನ್ಯ ಹುನಗುಂದ ಕ್ಷೇತ್ರದ ಶಿಕ್ಷಣಾಧಿಕಾರಿ ಶ್ರೀಮತಿ ಜಾಸ್ಮಿನ್ ಕಿಲ್ಲೆದಾರ್ ಅವರು ಸಂಬಂಧಪಟ್ಟ ಶಾಲೆಗಳಿಗೆ ಕಾರಣ ಕೇಳಿ ನೋಟಿಸ್ ನೀಡಿದ್ರು. ಮೂರು ಶಾಲೆಯನ್ನ ನಡೆಸುತ್ತಿರುವ ಶರಣು ಮಹಂತೇಶ ಗ್ರಾಮೀಣ ಅಭಿವೃದ್ಧಿ ಸಂಘ ಗಂಗೂರ ಅವರು ಪೂರ್ವಾನುಮತಿ ಪಡೆಯಬೇಕೆಂಬ ಮಾಹಿತಿ ಗೊತ್ತಿರಲಿಲ್ಲ, ನಮ್ಮ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರ ಮಾಡಲಾಗಿದೆ ಎಂಬ ಉತ್ತರವನ್ನ ನೀಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಮಾನ್ಯ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಮತ್ತೊಂದು ನೋಟಿಸ್ ಕೊಟ್ಟರು. ಅದರ ವಿವರಣೆ ಇಂತಿದೆ. ತಾವುಗಳು ಒಂದು ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಾಗಿ ಬೇಜವಾಬ್ದಾರಿ ಉತ್ತರವನ್ನ ನೀಡಿರುವುದು ವಿಷಾದನೀಯ ಸಂಗತಿ. ಒಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ ಇಲಾಖೆಯ ನಿಯಮಗಳನ್ನ ತಿಳಿದುಕೊಂಡು ನಿಯಮಾನುಸಾರ ಪ್ರಸ್ತಾವನೆ ಸಲ್ಲಿಸುವುದು ತಮ್ಮ ಆದ್ಯ ಕರ್ತವ್ಯವಾಗಿರುತ್ತೆ. ಈ ರೀತಿ ಹಾರಿಕೆ ಉತ್ತರ ನೀಡಿರುವುದು ಅಸಮಂಜಸವಾಗಿದೆ. ಸ್ಪಷ್ಟವಾದ ವಿವರಣೆ ಸಲ್ಲಿಸಲು ಮತ್ತೊಮ್ಮೆ ತಿಳಿಸಿದ್ರು. ಅದಕ್ಕೆ ಸಂಸ್ಥೆಯವರು ಯಾವುದೇ ಉತ್ತರ ಕೊಡಲಿಲ್ಲ. ಮಾನ್ಯ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಾರಣ ಕೇಳಿ ಮೂರನೇ ನೋಟಿಸ್ ನೀಡಿದ್ರು. ಅದಕ್ಕೂ ಕೂಡ ಸಂಸ್ಥೆಯವರು ಯಾವುದೇ ಉತ್ತರ ನೀಡಲಿಲ್ಲ. ತದನಂತರ ಮುಂದಿನ ಕ್ರಮಕ್ಕಾಗಿ ಮಾನ್ಯ ಬಾಗಲಕೋಟೆ ಉಪನಿರ್ದೇಶಕರಿಗೆ ಈ ಎಲ್ಲ ವಿಷಯವನ್ನ ವಿವರಿಸಿ ಮಾನ್ಯತೆ ಹಿಂಪಡೆಯಲು ಪತ್ರ ಸಲ್ಲಿಸಿದ್ರು. ಬಾಗಲಕೋಟೆ ಉಪನಿರ್ದೇಶಕರು ಆದ ಮಾನ್ಯ ಶ್ರೀ ಬಿಕೆ ನಂದನೂರು ಅವರು ಸಹ ಶರಣು ಮಹಂತೇಶ ಗ್ರಾಮೀಣ ಅಭಿವೃದ್ಧಿ ಸಂಘ ಗಂಗೂರ ಹದಿನೈದು ದಿನ ಕಾಲಾವಕಾಶ ನೀಡಿ ಸರಿಯಾದ ಮಾಹಿತಿ ಲಿಖಿತ ರೂಪದಲ್ಲಿ ನೀಡಲು ಸೂಚಿಸಿದ್ರು. ಬಾಗಲಕೋಟೆ ಉಪನಿರ್ದೇಶಕ ಅವರ ಪತ್ರಕ್ಕೂ ಶರಣು ಮಹಂತೇಶ ಗ್ರಾಮೀಣ ಅಭಿವೃದ್ಧಿ ಸಂಘ ಗಂಗೂರ ಅವರ ಕಡೆಯಿಂದ ಯಾವುದೇ ಲಿಖಿತ ಉತ್ತರ ನೀಡಲಿಲ್ಲ. ಕಳೆದ ತಿಂಗಳು ಕೊನೆಯ ವಾರದಲ್ಲಿ ಬಾಗಲಕೋಟೆ ಉಪನಿರ್ದೇಶಕರು ಶರಣು ಮಹಂತೇಶ ಗ್ರಾಮೀಣ ಅಭಿವೃದ್ಧಿ ಸಂಘ ಗಂಗೂರು ಅವರಿಗೆ ಅಂತಿಮ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದಾರೆ. ಕಾಲಾವಕಾಶ ಮುಗಿಯಲು ಬಂದರೂ ಕೂಡ ಇನ್ನೂ ಯಾವ ಲಿಖಿತ ಉತ್ತರ ಬಂದಿಲ್ಲ ಎಂಬ ಮಾಹಿತಿ ಸಿಕ್ಕಿದೆ. ಮುಂದೆ ಮಾನ್ಯ ಬಾಗಲಕೋಟೆ ಉಪನಿರ್ದೇಶಕರು ಯಾವ ಕ್ರಮ ಜರುಗಿಸುತ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.